ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ವಿ, ಇವಾಗ ಮುಂದಿನ ಕ್ರಮ ಏನು, ಏನು ಮಾಡಬೇಕು? ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದ ಮೇಲೆ ಮಧುಸೂದನನ್ ನೆನೆಸ್ಕೋಬೇಕು. ಸೊ ಮಧುಸೂದನನ್ ನೆನೆಸ್ಕೋಬೇಕು ಅಂತ ಹೇಳಿದ್ರೆ ನಾವು ನಮ್ಮ ದೈವ ಅಂದರೆ ನಮ್ಮ ದೇವತೆ ಯಾರಿರುತ್ತೋ ಅವ್ರನ್ನ ನೆನೆಸ್ಕೋಬೇಕು. ಯಾಕೆ ನೆನೆಸ್ಕೋಬೇಕು ನಾವು? ಇಡೀ ದಿನ ನಾವು ಹೇಗೆ ಈ ಲೈಫ್ ಸ್ಟೈಲು, ಇಡೀ ದಿನ ನಾವು ಅದನ್ನು ಹೇಗೆ ಸಿದ್ಧತೆ ಮಾಡಬೇಕು, ಹೇಗೆ ನಾವು ಅಂದರೆ ಪ್ಲ್ಯಾನಿಂಗು, ಇಡೀ ದಿನ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು. ಈ ಪ್ಲ್ಯಾನಿಂಗ್ ಮಾಡೋದಲ್ಲಿ ಆಯುರ್ವೇದದಲ್ಲಿ ಒಂದು ಉತ್ತಮವಾಗಿರುತ್ತೆ ಒಂದು ಹೇಳಿದ್ದಾರೆ, ಶುಭ ವಸ್ತುಗಳನ್ನೆಲ್ಲ ನೋಡಬೇಕು, ಅದನ್ನು ಮುಟ್ಟಬೇಕು. ಯಾವ ಈ ಶುಭ ವಸ್ತುಗಳು ಅಂದರೆ ತುಪ್ಪ ಆಗಲಿ, ಆಮೇಲೆ ತುಪ್ಪ, ಸಾಸಿವೆ, ಇಂಥದ್ದು ಮುಂತಾದ ಇದನ್ನೆಲ್ಲ ನೋಡಬೇಕು ಅಂತ ಹೇಳಿದ್ದಾರೆ. ತುಪ್ಪ ಈಗ ಯಾಕೆ ಇಷ್ಟೊಂದು ಬೆಲೆ ಇದೆ, ತುಪ್ಪ ಯಾಕೆ ಅಷ್ಟೊಂದು ಗೌರವ ಕೊಟ್ಟಿದ್ದಾರೆ ಆಯುರ್ವೇದದಲ್ಲಿ? ಒಂದು ಕತೆ ಹೇಳ್ತೀನಿ ಇದಕ್ಕೆ. ಅಕ್ಬರ್ ರಾಜ್ಯದಲ್ಲಿ ಒಂದ್ಸಲಿ ಒಂದು ಆಯುರ್ವೇದ ವೈದ್ಯರನ್ನ ಕರೆದ್ರು. ಕರೆದ್ಬಿಟ್ಟು ಅವ್ರನ್ನ ಹೇಳಿದ್ರು, ಏನಪ್ಪ ನಿನಗೆ ಸುಣ್ಣ ಕೊಟ್ಟರೆ ನೀನು ತಿಂತೀಯಾ ಅಂತ ಕೇಳಿದ್ರು. ಹೌದು ರಾಜರೇ, ನಾನು ಖಂಡಿತ ತಿನ್ಬೋದು, ನಂಗೆ ಸ್ವಲ್ಪ ಟೈಮ್ ಕೊಡಿ, ನನಗೆ ನಾಳೆ ಬರ್ತೀನಿ ನಾನು ಅಂತ ಹೇಳಿ ಹೇಳ್ತಾನೆ. ಈ ವೈದ್ಯರು ಏನು ಮಾಡ್ಕೋತಾರೆ ಅಂದರೆ ಅವ್ರ ದೇಹದ ಸಿದ್ಧತೆಯನ್ನು ಮಾಡ್ಕೋತಾರೆ. ಈ ತುಪ್ಪನ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಸ್ನೇಹಪಾನ ಅಂತ ಕೊಡ್ತೀವಿ. ಸ್ನೇಹಪಾನ ಅಂತ ಹೇಳಿದ್ರೆ ನಮಗೆ ಈ ಪಂಚಕರ್ಮ ತಗೊಳಕ್ಕೆ ಮುಂಚೆ ಒಂದು ಸ್ನೇಹಪಾನ ಅಂತ ಹೇಳಿ ಮಾಡ್ತೀವಿ. ಇದನ್ನು ಯಾಕೆ ಮಾಡ್ತೀವಿ ಅಂದರೆ ದೇಹದ ತಯಾರಿಕೆ ಯಾವ ರೀತಿ ಇವಾಗ ನಮ್ಮ ಕೆಟ್ಟ ದೋಷಗಳನ್ನ ನಮ್ಮ ದೇಹದಿಂದ ತೆಗೆದು ಆಚೆ ಹಾಕಬೇಕಾದ್ರೆ ಇದನ್ನು ತಯಾರಿಕೆ ಮಾಡೋಕ್ಕೆ ತುಪ್ಪನಾಗಲಿ ಅಥವಾ ಎಣ್ಣೆನಾಗಲಿ ಉಪಯೋಗಿಸ್ಕೊತೀವಿ. ಸೊ ಇವನೇನು ಮಾಡ್ತಾನೆ, ವೈದ್ಯ ಬಂದು ಘೃತಪಾನ ಮಾಡ್ತಾನೆ. ಘೃತಪಾನ ಅಂದರೆ ತುಪ್ಪನ ತಗೊಳ್ತಾನೆ. ಸೊ ತಗೊಂಡ್ಬಿಟ್ಟು ಮಾರನೇ ದಿನ ಅವನಿಗೆ ಸುಣ್ಣ ಕೊಡ್ತಾರೆ. ಅವನು ತಿಂದರೂ ಕೂಡ ಯಾವ ರೀತಿಯೂ ಅವನಿಗೆ ತೊಂದರೆ ಆಗಲ್ಲ. ಯಾಕಾಗಲ್ಲ? ಯಾಕಂದರೆ ಈ ತುಪ್ಪಕ್ಕೆ ಏನು ಗುಣ ಇದೆ ಅಂದರೆ ಇದು ಕಂಪ್ಲೀಟಾಗಿ ಒಂದು ನಮ್ಮ ದೇಹದ ಎಲ್ಲ ಅಂಗಗಳಿಗೆಲ್ಲ ರಕ್ಷಣೆ ಮಾಡುತ್ತೆ. ರಕ್ಷಣೆ ಮಾಡೋದು ಇದು ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸು ಕೂಡ ತುಂಬಾ ರಕ್ಷಣೆ ಮಾಡುತ್ತೆ. ನಾವು ತುಪ್ಪದಿಂದ ದೀಪ ಅಂಟಿಸ್ತೀವಿ. ಸೊ ದೀಪದ್ದು ಒಂದು ದೀಪಕ್ಕೆ ನಾವು ತುಪ್ಪ ಹಾಕಿ ಅದಕ್ಕೆ ಬತ್ತಿ ಇಟ್ಬಿಟ್ಟು ನಾವು ದಿವ್ಯ ದೃಷ್ಟಿಯಿಂದ ನಾವು ಅದನ್ನು ದೀಪ ಅಂಟಿಸಿದ್ರೆ ಏನಾಗುತ್ತೆ, ಈ ದೀಪದ ತುಪ್ಪ ಏನಿದೆ ಅದು ನಮ್ಮ ನೆಗೆಟಿವ್ ಟೆಂಡೆನ್ಸೀಸ್ ಅಂದರೆ ನಮ್ಮದು ಯಾವಾಗಲೂ ಬೇಡ ಅಂತ ಇರೋಂಥ ನೆಗೆಟಿವ್ ಟೆಂಡೆನ್ಸೀಸ್ ಏನಿದೆ ಅದು ಮನಸ್ಸಿಂದ ಹೋಗೋಕ್ಕೆ ಅಂತ ಹೇಳಿ ಮಾಡ್ತೀವಿ. ಮತ್ತು ಈ ಬತ್ತಿ ಏನಿದೆ ಇದು ನಮ್ಮ ಅಹಂಕಾರ, ಈ ಅಹಂಕಾರ. ಸೊ ಯಾವಾಗ ನಾವು ದೀಪ ಅಂಟಿಸ್ತೀವೋ ಆವಾಗ ಈ ನಮ್ಮ ಅಹಂಕಾರ ಕರ್ಗೋಗ್ಬೇಕು, ಆವಿ ಆಗಿ ಹೋಗಬೇಕು ಅನ್ನೋ ಉದ್ದೇಶ ತುಪ್ಪದಿಂದ ನಮಗೆ ಈ ಮಾಹಿತಿ ಸಿಕ್ಕತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಇಡೀ ದಿನ ಯಾವ ರೀತಿಯೂ ನಮಗೆ ನೆಗೆಟಿವಿಟಿ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ನಮ್ಗೆ ತುಪ್ಪ ಹೇಳ್ಕೊಡುತ್ತೆ. ಸಾಸಿವೆ ಕಾಳು ಅದು ಅಷ್ಟೇ, ಅದಕ್ಕೂ ಅದ್ಭುತವಾಗಿರೋಂಥ ಶಕ್ತಿ ಇದೆ. ಸೊ ಇದು ಗೌತಮ್ ಬುದ್ಧದ ನೀವು ಕತೆ ಎಲ್ಲ ಕೇಳಿರ್ಬೋದು ಅಲ್ವಾ? ಈ ಸಾಸಿವೆ ಕಾಳು ಏನು ಅಂತ ಹೇಳಿದ್ರೆ, ಸಾಸಿವೆ ಕಾಳು ನಾವು ಒಂದ್ಸಲಿ ಒಬ್ಳು ಹೆಂಗ್ಸ್ ಬರ್ತಾಳೆ, ಪಾಪ ಮಗನ ಕಳ್ಕೊಂಡಿರ್ತಾಳೆ. ಅವನು ಬುದ್ಧ ಹತ್ರಕ್ಕೆ ಬಂದು ಕೇಳ್ತಾನೆ, ನನ್ನ ಮಗನ ಹೇಗಾದರೂ ಮಾಡಿ ಬದುಸಿ ಅಂತ ಹೇಳ್ಬಿಟ್ಟು. ಮಾಡಿ ನಾನು ಬದುಸೇ ಬದುಸ್ತೀನಿ ನಾನು, ನೀನು ಮೊದಲನೇದಾಗಿ ಏನು ಮಾಡು ಅಂದರೆ ಈ ಸಾಸಿವೆ ಕಾಳು ನೋಡು, ಈ ನಿನ್ನ ಇಡೀ ಜಗತ್ತಲ್ಲಿ ನಿನಗೆ ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಯಾರಿಗಾದ್ರೂ ಕೇಳಿ, ಯಾರ ಮನೇಲಾದರೂ ಯಾರು ಹೋಗದೇ ಇದ್ದರೆ ಅವ್ರು ಒಂದು ಸಾಸಿವೆ ಕಾಳು ನಿನ್ಗೆ ಕೊಡಲಿ, ಅದನ್ನು ನೀನು ತೊಗೊಂಬಂದ್ಬಿಟ್ರೆ ನಿನ್ನ ಮಗನ ನಾನು ಬದುಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅವಳು ಬೆಳಗಿಂದ ರಾತ್ರಿವರೆಗೂ ಹುಡುಕಾಡ್ತಾಳೆ, ಎಲ್ಲರ ಮನೆಯಲ್ಲೂ ಯಾವ ರೀತಿ ಆದರೂ ಶೋಕ ಇದ್ದೇ ಇರುತ್ತೆ, ಯಾರಾದರೂ ಹೋಗಿರ್ತಾರೆ. ಈ ರೀತಿ ಆದಾಗ ಅವಳು ಏನೂ ಮಾಡೋಕ್ಕಾಗಲ್ಲ. ಸೊ ವಾಪಸ್ ಬರೀ ಕೈಯಲ್ಲಿ ಬರ್ತಾಳೆ. ಬಂದು ಹೇಳ್ತಾಳೆ, ನೋಡಪ್ಪ ನನಗೆ ತರಕ್ಕೆ ಆಗಲಿಲ್ಲ, ನನಗೆ ಸಾಸಿವೆ ಕಾಳೇ ನಂಗೆ ಸಿಕ್ಕಲಿಲ್ಲ ಎಲ್ಲೂ. ಯಾರ ಮನೇಲಾದರೂ ಈ ರೀತಿ ಒಂದೊಂದು ತೊಂದರೆಗಳು ಆಗೇ ಆಗಿರುತ್ತೆ, ಯಾರಾದರೂ ಹೋಗೇ ಇರ್ತಾರೆ ಅಂತ ಹೇಳ್ತಾರೆ. ಆವಾಗ ಗೌತಮ ಬುದ್ಧ ಹೇಳ್ತಾರೆ, ನೋಡು ಇದೇ ನಮಗೆ ನಾವು ಕಲಿಬೇಕಾಗಿರೋಂಥ ಒಂದು ಮಾಹಿತಿ ಇದು, ಕಲಿಬೇಕಿದು. ಯಾಕಂದರೆ ಯಾವ ರೀತಿ ಯಾರ ಮನೆಯಲ್ಲೂ ಅಷ್ಟೇ ತೊಂದರೆಗಳಿಲ್ಲ ಅನ್ನೋದು ಯಾರ ಮನೆಯಲ್ಲೂ ಇರಲ್ಲ, ಎಲ್ಲರ ಮನೆಯಲ್ಲೂ ತೊಂದರೆ ಇರುತ್ತೆ. ಅದನ್ನು ನಾವು ಹೇಗೆ ಅದನ್ನು ಮ್ಯಾನೇಜ್ ಮಾಡೋದು ಅಂತ ಹೇಳಿ ನಾವು ಈ ತುಪ್ಪದಿಂದ ಕಲಿಬೇಕು. ತುಪ್ಪ ಹೇಗೆ ಎಲ್ರನ್ನೂ ಎಷ್ಟು ಇವಾಗ ಏನು ಗೊತ್ತಾ, ಎಲ್ಲರಲ್ಲೂ ಜಗಳ ಇತ್ತು ಇತ್ತಿತ್ತು, ಅದಕ್ಕೆ ಸ್ನೇಹ ಅಂತ ಕೂಡ ಹೇಳ್ತೀವಿ, ಒಂದು ಬೇರೆ ಹೆಸರು ಸ್ನೇಹ. ತುಪ್ಪದಲ್ಲಿ ಆ ಸ್ನೇಹತ್ವ ಅಥವಾ ಸ್ನೇಹಾಂಶ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸ್ನೇಹತ್ವವನ್ನು ನಾವು ಇಡೀ ದಿನ ಬೆಳಗಿಂದ ರಾತ್ರಿವರೆಗೂ ನಾವು ಏನೇನು ವ್ಯವಹಾರ ಮಾಡ್ತೀವಿ ಆ ವ್ಯವಹಾರದಲ್ಲೆಲ್ಲನೂ ನಾವು ಇದನ್ನು ತುಪ್ಪದ ಗುಣನ ನಾವು ಅದನ್ನು ಅನುಸರಿಸ್ಬೇಕು. ಸಾಸಿವೆ ಕಾಳಿಂದ ನಾವು ಏನು ನಮಗೆ ಒಬ್ರಿಗೆ ತೊಂದರೆ ಅಲ್ಲ, ಎಲ್ರಿಗೂ ತೊಂದರೆಗಳಿದ್ದೇ ಇರುತ್ತೆ. ನಾವು ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಬರೋಂಥ ತೊಂದರೆಗಳು. ಹಾಗಾಗಿ ನಾವು ಇದನ್ನು ಸಾಸಿವೆ ಕಾಳಿಂದ ನಾವು ಏನು ಕಲಿಬೇಕು ಅಂತ ಹೇಳಿದ್ರೆ, ಇದನ್ನು ನಾವು ಎದುರಿಸ್ಬೇಕು, ಇದರಿಂದ ನಾವು ಬೇಜಾರು ಮಾಡ್ಕೋಬಾರ್ದು, ಇದರಿಂದ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಹಾಗಾಗಿ ಮಧುಸೂದನನ ಧ್ಯಾನ ಆದಮೇಲೆ ತುಪ್ಪ, ಸಾಸಿವೆ ಮತ್ತು ಹೂವಿನ ಹಾರ ಇಂಥದ್ದೆಲ್ಲ ನಾವು ನೋಡ್ತಾ ಇತ್ತು ಅಥವಾ ಸ್ಪರ್ಶ ಮಾಡ್ತು ಅಥವಾ ಅದನ್ನು ಮೈ ಮುಟ್ಟಿದ್ರೆ, ಮುಟ್ಸ್ಕೊಂಡ್ರೆ ಅದಲ್ಲಿ ನಮಗೆ ತುಂಬ ಒಳ್ಳೆ ಉಪಯೋಗ. ದೇಹ ಅಂದರೆ ಇಡೀ ದಿನ ನಾವು ಹೇಗೆ ಆಚರಿಸ್ಬೋದು ಅನ್ನೋದು ಒಂದು ಜ್ಞಾನ ನಮ್ಗೆ ಕೊಡುತ್ತೆ.